ಮೌನದಲೊಂದು ಮಾತು ಎಪಿಸೋಡ್ ಐದು ಹಿಂದಿನ ಕಂತು ಮುಂದುವರೆದಿದೆ. ಆರ್ಯನ್ ಹಿಂತಿರುಗಿ ಅವಳನ್ನು ತಬ್ಬಿಕೊಳ್ಳುವುದಕ್ಕೆ ಬಂದಾಗ ಅವಳು ಕಾಗದ ಹಿಡಿದು ಆಲದ ಮರದ ಹಿಂದೆ ಅಡಗಿಬಿಟ್ಟಳು. ಮಾಮ, ನನಗೆ ನೀವು ಬೇಕು ಎಂದು ಅನ್ವಿತಾ ಅಂದಳು. ಆಗ ಆರ್ಯನ್ನ ಕೈ ಮರಕ್ಕೆ ತಾಗಿತು. ಅನ್ವಿತಾ ಕಾಗದವನ್ನು ಇನ್ನಷ್ಟು ಗಟ್ಟಿಯಾಗಿ ಹಿಡಿದಳು. ಅವನ ಹರಕೆಯ ಶಾಪ ಎಷ್ಟು ಗಟ್ಟಿಯಾಗಿದೆ ಎಂದು ಅವಳಿಗೆ ಅರಿವಾಯಿತು. ಅವನು ಮೌನವಾಗಿ ಅವಳ ಹಿಂದೆ ನಿಂತ. ಎರಡು ನಿಮಿಷಗಳ ನಂತರ ಅವಳ ಹೆಗಲ ಮೇಲೆ ಕೈ ಇಡಲು ಬಂದ. ನನ್ನ ಹತ್ತಿರ ಬರಬೇಡಿ ಮಾಮ, ನಿಮ್ಮ ಹರಕೆಯ ಶಾಪ ನನಗೆ ಬೇಡ ಎಂದಳು. ಆರ್ಯನ್ ಆಲದ ಮರಕ್ಕೆ ಜೋರಾಗಿ ಒದ್ದ. ನಾನು ಹೋಗ್ತಾ ಇದ್ದೇನೆ, ನೀನು ಹೋಗಬೇಕಾದ ಜಾಗಕ್ಕೆ ಹೋಗು ಎಂದು ಹೇಳಿದ. ನೀವು ಬಿಟ್ಟು ಹೋದರೆ ನಾನು ಬರುವುದಿಲ್ಲ ಎನ್ನುತ್ತಾ ಅನ್ವಿತಾ ಅಂದಳು. ಇದು ನಿನಗೆ ಹೊರೆಯಾಗುತ್ತಿದೆ ಅಂತ ನಿನಗೆ ಅರ್ಥವಾಗುವುದಿಲ್ಲವೇ ಮಾಮ ಎಂದು ಅನ್ವಿತಾ ಕೇಳಿದಳು. ನಿಮ್ಮ ಹರಕೆಯಲ್ಲಿ ಹೇಳಿದಂತೆ ನೀವು ನನ್ನ ನೆನಪು ಮರೆಸಿದ್ದೀರಿ, ಆದರೆ ನಾನು ನಿಮ್ಮನ್ನು ಪ್ರೀತಿಸುತ್ತಾ ಇದ್ದೀನಿ ಮತ್ತು ಪ್ರೀತಿಸುತ್ತಲೇ ಇರುತ್ತೇನೆ ಎಂದು ಹೇಳಿದಳು. ನೀವು ಹೋಗಿ, ನಾನು ಬೇರೆ ದಾರಿಯಲ್ಲಿ ಹೋಗ್ತೀನಿ ಎಂದು ಅಂದಳು. ಅವಳು ಹರಕೆಯ ಪತ್ರವನ್ನು ಅಲ್ಲೇ ಮರದ ಬುಡಕ್ಕೆ ಎಸೆದಳು. ಆರ್ಯನ್ ತಕ್ಷಣ ಹಿಂದೆ ಬಂದು ಆ ಕಾಗದವನ್ನು ಎತ್ತಿಕೊಂಡ. ಅದು ಅವನ ಹರಕೆ, ಅದು ಅವನ ಪಾಲಿಗೆ ಒಂದು ದೊಡ್ಡ ಜವಾಬ್ದಾರಿಯಾಗಿತ್ತು. ನನ್ನಿಂದ ದೂರ ಇರು ಅನ್ವಿತಾ, ಇದು ನಿನ್ನ ಒಳಿತಿಗಾಗಿ ಹೇಳುತ್ತಿದ್ದೇನೆ ಎಂದ. ನಾನು ಇನ್ಮುಂದೆ ನಿಮ್ಮ ಹಿಂದೆ ಬರುವುದಿಲ್ಲ, ನಾನು ನಷ್ಟವಾದ ನೆನಪು ಹುಡುಕಿಕೊಂಡು ಹೋಗ್ತೀನಿ ಎಂದಳು. ಅವಳು ಅತ್ತೆ ಹೇಳಿದ್ದ ಗುರುಗಳ ಆಶ್ರಮದ ದಾರಿ ಹಿಡಿದಳು. ಅವನು ಕೋಪದಿಂದ ಬೈಕ್ ಏರಿ ತನ್ನ ದಾರಿ ಹಿಡಿದ. ಆದರೆ ಅವಳ ಹೆಜ್ಜೆಗಳು ಆಯ ತಪ್ಪಿದಾಗ ಆರ್ಯನ್ ಬೈಕನ್ನು ತಿರುಗಿಸಿ ವೇಗವಾಗಿ ಅವಳ ಬಳಿ ಬಂದ. ಏನು ಬೇಕು ನಿನಗೆ? ನನ್ನ ಹಿಂದೆ ಬರುವುದಿಲ್ಲ ಅಂದೆಯಲ್ಲ? ನನ್ನ ಹೆಜ್ಜೆ ಆಯ ತಪ್ಪುತ್ತಿದೆ. ನನ್ನನ್ನೇನು ಅತ್ತೆ ಹೇಳಿದ ಗುರುಗಳ ಆಶ್ರಮಕ್ಕೆ ಬಿಟ್ಟು ಬರ್ತೀಯಾ ಬರುವುದಿಲ್ಲವಾ ಎಂದು ಕೇಳಿದಳು. ಆಗ ಆರ್ಯನ್ ನಿಟ್ಟುಸಿರು ಬಿಟ್ಟು ಅವನ ಮನಸ್ಸು ಇಬ್ಬಾಗವಾಯಿತು. ಕೋಪದಿಂದಲೇ ಅವಳನ್ನು ಬೈಕ್ ಮೇಲೆ ಹತ್ತಲು ಸನ್ನೆ ಮಾಡಿದ. ಅರ್ಧ ಗಂಟೆ ನಂತರ ಬೈಕ್ ಆಶ್ರಮದ ಮುಂದೆ ನಿಂತಿತ್ತು. ಇಳಿದು ಹೋಗು, ಇದು ಗುರುವಿನ ಮನೆ, ನಿನ್ನ ನೆನಪು ಮರಳಿದರೆ ನೀನೇ ಶಾಶ್ವತವಾಗಿ ದೂರ ಹೋಗು ಎಂದು ಹೇಳಿದ. ಅವಳು ಇಳಿದು ಕೃತಜ್ಞತೆಯಿಂದ ಅವನನ್ನು ನೋಡಿದಳು. ಅವನ ಬೈಕ್ ತಿರುಗಿ ಹೋಯಿತು. ಆದರೆ ಅಲ್ಲಿಂದ ಹೊರಡುತ್ತಿದ್ದವನಿಗೆ ಒಳಗೆ ದೇವಸ್ಥಾನದ ಜಪ ಕೇಳಿಸಿತು. ಅವನು ಬೈಕ್ ನಿಲ್ಲಿಸಿ ದೇವಸ್ಥಾನದ ಮೆಟ್ಟಿಲುಗಳನ್ನೇ ನೋಡಿದ. ಆ ಮೆಟ್ಟಿಲುಗಳು ಅವನ ಹರಕೆಗೆ ಸಾಕ್ಷಿಯಾಗಿದ್ದವು. ಕತೆ ಮುಂದುವರೆಯುವುದು.